ಬೇಕಾದವ್ರು ಕೊಡುದು, ಸಾಕಾದವ್ರಿಗಿಲ್ಲ, ಹೀಗಿಲ್ಲ ಪರಮಾತ್ಮನ ಸೃಷ್ಟಿಯಲ್ಲಿ. ನೀರಾಗಲಿ, ಗಾಳಿ ಬೆಳಕಾಗಲಿ ಪರಮಾತ್ಮನ ಸೃಷ್ಟಿಯಲ್ಲಿ ಒಂದೇ ರೀತಿಯಾಗಿ ಜಗತ್ತಿನಲ್ಲಿ ಬರ್ತದ. ಪರಮಾತ್ಮನ ಸುಖ ಒಂದೇ ರೀತಿಯಾಗಿ ಕೊಡ್ತಾನ. ಮನುಷ್ಯರು ಕೊಡುವಾಗ ಏನಾಗ್ತದ ಅಂತ ಕೇಳಿದ್ರೆ ಅನಂತ ಭೇದಗಳಾಗಿ ಭೇದಗಳಾಗಿ ಬರ್ತದ. ಪರಮಾತ್ಮ ತಯಾರು ಮಾಡಿದ ಮನುಷ್ಯನ ಮಾತ್ರ ತಯಾರು ಮಾಡ, ಒಂದು ಗಂಡ ಒಂದ್ ಹೆಣ್ಣ ತಯಾರು ಮಾಡ. ಮತ್ತೆ ಎಲ್ಲ ಉಳಿದ ಹೆಂಗ ಅಂದ್ರೆ ಇವರು ಮಂದಿ ಏನ್ ಮಾಡ್ತಾರ ಅಂತ ಕೇಳಿದ್ರ, ಇವರು ಪರಮಾತ್ಮ ಹೆಣ್ಣು ಗಂಡ ಯಾರು ತಯಾರು ಮಾಡಿದ್ವು ಅಂದ್ರೆ ಇವ್ರು ಆ ಕಡೆ ಒಂದು ಪಾರ ಪಾರ ಹುಡುಗನ ತಗೋತಾರ, ಈ ಕಡೆ ಹುಡುಗಿ ತಗೋತಾರ. ಅವ್ರನ್ನ ಜೋಡಿ ಮಾಡೋದು ಯಾರು? ಇಲ್ಲಿ ಮಂದಿ. ಅವ ಜೋಡ ಮಾಡಿದ್ರೆ ಹೆಣ್ಣು ಗಂಡ ಎರಡೇ ಒಂದು ಸೃಷ್ಟಿಯಲ್ಲಿ. ಇವರು ಜೋಡ ಮಾಡಿದ ಮ್ಯಾಲ ಆ ಕಡೆ ಹೆಣ್ಮಗಳು ಈ ಕಡೆ ಗಂಡ್ಮಗ ಆದ್ರೆ ಜೋಡ ಆದ್ಮೇಲೆ ಆ ಹೆಣ್ಮಗ ಸತ್ರ ಗಂಡ್ಮಗ ಆಗ್ತಾನ, ಗಂಡ್ಮಗ ಸತ್ರ ಹೆಣ್ಮಗ ಆಗ್ತಾರ. ಮಾಡ್ಕೊಂಡಿದ್ಯಾರು ಅಂತ ಕೇಳಿದ್ರೆ ಮನುಷ್ಯ ಸೃಷ್ಟಿ ಮಾತ್ರ ಮಾಡ್ಕೊಂಡದ, ಅವಾಗ ದುಃಖ ಅನುಭವಿಸ್ತಾರೆ. ಈಗ ಯಾರ ಬೇರೆಯವರು ತೀರ್ಕೊಂಡ್ರೆ ಈ ದುಃಖ ಆಗಲ್ಲ. ಸಂಬಂಧಿಕರೊಳಗ ತೀರ್ಕೊಂಡು ಅಂದ್ರು ಅಂದ್ರೆ ಬಹಳ ದುಃಖ ಆಗ್ತದ. ಅದಕ್ಕೆ ಮನುಷ್ಯ ಏನ್ ಮಾಡಬೇಕು ಅಂತ ಕೇಳಿದ್ರೆ ಜೀವನ ಇರೋ ಪರ್ಯಂತರವಾಗಿ ಪರಮಾತ್ಮ ಅದ್ಭುತವಾದಂತ ಮಾನವ ಜನ್ಮವನ್ನ ಕೊಟ್ಟಾನ. ಎಂಬತ್ತ ಮೂರು ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹೆಚ್ಚಿನದಾದಂತಹದ್ದು ಯಾವುದು ಜನ್ಮ ಅಂತ ಕೇಳಿದ್ರೆ ಮನುಷ್ಯ ಜನ್ಮ. ಯಾಕೆ ಮನುಷ್ಯ ಜನ್ಮ ಶ್ರೇಷ್ಠ ಅಂತ ಕೇಳಿದ್ರೆ ಈ ಜಗತ್ತಿನಲ್ಲಿ ಎಂಬತ್ಮೂರು ಲಕ್ಷ ಜೀವರಾಶಿಗಳು ಮಾಡಲಾರದಂತ ಕೆಲಸವನ್ನ ಮಾಡುವಂತ ಜನ್ಮ ಯಾವ್ದಾದ್ರು ಇದ್ರೆ ಅದು ಮನುಷ್ಯ ಜನ್ಮ. ಅವಾಗ ಮಾಡಕ್ ಬರಲಾರ್ದು ಮಾಡಿದ್ರೆ ಮಾತ ನೀವು ಅವು ಮಾಡಿದ್ದೇ ಮಾಡಿದ್ರೆ ಜನ್ಮ ಶ್ರೇಷ್ಠ ಅಲ್ಲ. ಅವಕ್ಕೇನ್ ಮಾಡಕ್ ಬರೋದಿಲ್ಲ, ದೇವಸ್ಥಾನಕ್ಕೆ ಹೋಗಕ್ ಬರೋದಿಲ್ಲ. ಎಂಬತ್ಮೂರು ಜೀವರಾಶಿಗಳ ಕತ್ತೆದ, ಕುದುರೆದ, ನಾಯದ, ಬೆಕ್ಕದ ಈಗತ್ತೆ ಬಂದು ಸಿದ್ಧಾರಮಠಕ್ಕೆ ಯಾತ್ರೆಗೆ ಹೋಗೋಣ, ರಾಮರ ಮಠಕ್ಕೆ ಹೋಗೋಣ, ತಿರುಪತಿಗೆ ಹೋಗೋಣ ಅಂತ ಯಾವ ಬೆಕ್ಕ ನಾಯಿಗಳು ಅನ್ನೋದಿಲ್ಲ. ಅವಕ್ಕೆ ಮಾಡ್ಲಾಕ ಬರ್ಲಾರ್ದಕ್ಕೆ ನೀನ್ ಮಾಡ್ತೀಯಾ, ನೀ ಶ್ರೇಷ್ಠ. ಮನುಷ್ಯ ಜನ್ಮ ಅನ್ನುವಂಥದ್ದು ಶ್ರೇಷ್ಠ ಅಂದ್ರೆ ಉಳಿದ ಪ್ರಾಣಿಗಳಕ್ಕಿಂತಲೂ ಇದನ್ನು ಮಾಡಕತ್ನು ಅಂದ್ರೆ ಶ್ರೇಷ್ಠ ನೋಡಿ. ಪರಮಾತ್ಮನ ಕೆಲಸವನ್ನು ಮಾಡಕತ್ರು ಅಂದ್ರೆ ಶ್ರೇಷ್ಠ. ಪರಮಾತ್ಮನ ಕೆಲಸ ಅಂದ್ರೆ ದಾನ, ಧರ್ಮ, ಪರೋಪಕಾರ, ಒಳ್ಳೆಯ ಕೆಲಸಗಳನ್ನು ಮನುಷ್ಯ ಜನ್ಮಕ್ಕೆ ಮಾತ್ರ ಮಾಡಕ್ ಬರ್ತದ, ಇನ್ನೊಂದು ಜನ್ಮಗಳಿಗೆ ಮಾಡಕ್ ಬರೋದಿಲ್ಲ. ಅದಕ್ಕೆ ಪರಮಾತ್ಮನಿಗೆ ಬಳಿಗೆ ಹೋಗುವಂತ ಜನ್ಮ ಮನುಷ್ಯ ಜನ್ಮ. ನರವಿದ್ದ ನಾರಾಯ ನಾರಾಯಣ ಆಗ್ತಾನ.
ಶವ ಇದ್ದವ ಶಿವ ಆಗ್ತಾನ. ಯಾವ ಜನ್ಮದಲ್ಲಿ ಅಂದ್ರೆ ಮನುಷ್ಯ ಜನ್ಮದಲ್ಲಿ. ಅದಕ್ಕ ಶಂಕರ ನೋಡು ನೀ ನನ್ನ ಪರಿಭವದ ಬಾಧೆಯನ್ನು ಬೇಗಲೋಡ ಅಭಯವಿತ್ತು ಶಂಕರ ಅಂತ ಪರಮಾತ್ಮನನ್ನ ಕುರಿತು ಭಕ್ತರಾದಂಥವರು ಇಲ್ಲಿ ಬೇಡಿಕೊಳ್ಳಾರ. ಹೇ ಪರಮಾತ್ಮ, ನನ್ನ ಜೀವನದಲ್ಲಿ ಸಾಕಷ್ಟು ದುಃಖಗಳದಾವು, ನೋವುಗಳದಾವು, ಎಷ್ಟೋ ಕಷ್ಟ ಕಾರ್ಪಣ್ಯಗಳದಾವು. ಈಗ ದುಃಖ ಬರೋದು ಯಾವ್ಯಾವಲ್ಲಿ ಬರ್ತದ ಅಂತ ಕೇಳಿದ್ರೆ, ಮೊಟ್ಟ ಮೊದಲಿಗೆ ಬಾಲಕ ಇದ್ದಾಗೂ ದುಃಖ ಬರ್ತದೆ, ಯೌವನದಲ್ಲಿಯೂ ದುಃಖ ಬರ್ತದೆ, ಆಮೇಲೆ ವೃದ್ಧಾಪ್ಯದಲ್ಲಂತೂ ಹೇಳಲಾಕ ತೀರಲಾರದಷ್ಟು ದುಃಖ ಬರ್ತದೆ. ಆ ದುಃಖಗಳು ಯಾರು ಕಳೀತಾರ ಅಂತ ಕೇಳಿದ್ರೆ ಪರಮಾತ್ಮ ಕಳೀತಾರ. ಪ್ರತಿಯೊಬ್ಬರು ಈ ಜಗತ್ತಿನಲ್ಲಿ ಯಾರು ಬೇಕಾದರೂ ಕೇಳಿ, ನೌಕರಿ ಯಾಕೆ ಮಾಡ್ಬೇಕ ಅಂತ ಕೇಳಿದ್ರೆ, ನೌಕರಿ ಯಾಕೆ ಮಾಡ್ತೀವಿ ಅಂದ್ರೆ ದಿನಂಪ್ರತಿ ಮೂವತ್ತು ದಿನ ಓದ್ಲಿ ಅಂದ್ರೆ ನನಗೆ ಐವತ್ತು ಅರವತ್ತು ಸಾವಿರ ಪಗಾರ ಬರ್ತದ, ಹಣ ಬರ್ತದ, ಪೇಮೆಂಟ್ ಬರ್ತದ ಅಂತ ಒಂದು ಸುಖವಾಗಿರ್ತದೆ. ಹೊಲಕ್ಕೆ ಯಾಕೆ ಹೋಗ್ತೀಯಪ್ಪ ಬಿತ್ತಾಕ ಅಂತ ಕೇಳಿ, ಹೊಲದಾಗ ಬೆಳೆ ಹಾಕ್ತೀನಿ, ಅದು ಐವತ್ತು ಅರವತ್ತು ಚೀಲ ಬರ್ತದ, ಸುಖವಾಗಿರ್ತೀನಿ. ಎಲ್ಲಿ ಹೋಗಿ ಯಾವ ಕ್ಷೇತ್ರದಲ್ಲಿ ಕೇಳಿದ್ರು ಕೂಡ ಕೊನೆಗೆ ಬರುವುದೇನು ಉತ್ತರ ಅಂತ ಕೇಳಿದ್ರೆ ಸುಖ. ಅದು ಮತ್ತೆ ಎಲ್ಲದಪ್ಪ ಆ ಸುಖ ಎಲ್ಲದ? ಅದಕ್ಕೆ ಅವ್ರು ನಿಜಗೊಂಡು ಹೇಳ್ತಾರ, ಪರಮಾತ್ಮನ ಬಳಿ ಅದ ಸುಖ, ಪರಮಾತ್ಮನ ಹತ್ತಿರ ಅದ. ಅಲ್ಲಿ ನೀನು ಏನು ಮಾಡುವ ಅಂತ ಕೇಳಿದ್ರೆ ಪರಮಾತ್ಮನ ಬಳಿ ಹೋಗು, ದಾನ ಧರ್ಮ ಪರೋಪಕಾರ ಒಳ್ಳೆಯ ಗುಣಗಳನ್ನು ಕಲ್ಕೋ. ಗುಣ ಕಲ್ಕೊಂಡಿ ಅಂದ್ರೆ ನೀನು ಪರಮಾತ್ಮನ ಬಳಿಗೆ ಹೋಗಕ್ಕೆ ಬರ್ತದೆ. ಮತ್ತು ಜಿಪುಣತನ ಮಾಡಿ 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 ಗಳಿಸಿಟ್ಟಿ. ಅದಕ್ಕೆ ಹೇಳಿದ್ದಾರೆ ಸುಭಾಷಿತಕಾರರು, ಧನಾನಿ ಭೂಮೌ ಪಶುವಶ್ಚ ಗೋಷ್ಠಿ ಭಾರ್ಯ ಗೃಹದ್ವಾರೆ ಜನಾತ್ಮಶಾನಃ ದೇಹಚಿತಾಯಾಂ ಪರಲೋಕ ಮಾರ್ಗೆ ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ಗಳಿಸಿ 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 ನಿನ್ನ ಭೂಮಿಯಲ್ಲಿ ಹುಗುದಿಟ್ಟಿ ಅಥವಾ ಟಿಜೋರಿಯಲ್ಲಿ ಬ್ಯಾಂಕಿನಲ್ಲಿ ಇಟ್ಟಿ ಅಂದ್ರೆ ಗಳಿಸಿ ಗಳಿಸಿ ನೀ ತ್ರಾಸ ತಗೊಂಡು ಇಟ್ಟಿಯಲ್ಲ, ನಿನ್ನ ಜೋಡಿ ಅದು ಬರುವುದಿಲ್ಲಪ್ಪ. ಅದೇನಿರ್ತದ? ಟಿಜೋರಿ ಆಗಿರ್ತದ. ಆಮೇಲೆ ಬ್ಯಾಂಕ್ನ್ಯಾಗ ಬ್ಯಾಲೆನ್ಸ್ ಮಾಡಿದ ಹತ್ತು ಕೋಟಿ ಅಂದ್ರೆ ಅಲ್ಲೇ ಇರ್ತದ. ನೀನು ನೋಡದು ಹೋಗ್ಲಿ ಅಂತ ನಗುತ್ತದ ಸಂಪತ್ತು. ಯಾರು ತಗೊಂಡ್ ಹೋಗ್ಯಾರ? ನಿಮ್ಮ ಊರಾಗ ಯಾರು ಹೋಗ್ಯಾರ? ಹತ್ತು ಲಕ್ಷ ಐದು ಲಕ್ಷ ಗಳಿಸಿದವ್ರು ಎಲ್ಲ ಕೋಟಿ ಕೋಟಿ ಗಳಿಸಿದವ್ರು.
ಕಾಲೇ ಹಾತ ಆಯಾಗ, ಕಾಲೇ ಹಾತ ಜಾಯಾಗ. ಕಾಲೇ ಕೈಲೆ ಬಂದದ ಮನುಷ್ಯ ಕಾಲೇ ಕೈಲೆ ಹೋಗುತ್ತದ. ಆದ್ರೆ ನಾ ಗಳಿಸಿದೆ, ನಾ ಮಾಡಿದೆ, ನಾ ಬಿಟ್ಟೆ ಅಂತ ಅದು ಬಡಾಯಿ ಕಚ್ಕೊಳ್ಳುವಂತ ಗುಣ ಇರ್ತದಲ್ಲ, ಅದು ದುಃಖ ಕೊಡ್ತದ. ಅದಕ್ಕ ಈ ಸಂಪತ್ತು ನಿನ್ನ ಜೊತೆ ಬರುವುದಿಲ್ಲ. ಧನಾನಿ ಭೂಮವು ಪಶುವಚ್ಚ ಗೋಷ್ಠಿ. ನಾನು ನೂರಾರು ಆಕಳಗಳನ್ನ, ಕಿಲಾರಿ ಆಕಳಗಳನ್ನ, ಚಲೋ ಎಮ್ಮಿಗಳನ್ನ ಸಾಕಿನಿ, ಸಾಕಿ ಸಾಕಿ ಸಂಪಾದನೆ ಮಾಡಿ ನಾನು ಗರ್ಭ ಶ್ರೀಮಂತದಿನಿ, ದೊಡ್ಡ ಆಕಳ ಗೋಶಾಲೆ ತೆಗೆದಿನಿ ಅಂದ್ರು ಕೂಡ ನೀನು ಹೋಗ ಮುಂದೆ ಆಕಳ ಅಲ್ಲೇ ಕೊಟ್ಟಿಗೆ ಆಗಿರ್ತಾವ, ಕೊಟ್ಟಿಗೆ ಆಗಿರ್ತಾವ. ನಡಿ ಕಡೆಗೆ ಏನ್ ಮಾಡ್ರಿ, ಅವು ಗಳಿಸಿದಿ ಗಳಿಸಿ ಗಳಿಸಿ ನಿಂತು ಹೋಗಿ ನೀ ಏನ್ ಒಯ್ ಏನು ಕಾಲೇ ಕೈಲೇನೆ. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಕಾಲೇಜಿಗೆ ಹೋಗೋಕ್ಕಿಂತ ಧರ್ಮಾಚರಣೆ ಮಾಡು. ಪಶುವಚ್ಚ ಗೋಷ್ಠಿ ಭಾರ್ಯ ಗ್ರಹ ದ್ವಾರೆ. ಭಾರ್ಯ ಅಂದ್ರೆ ಹೆಂಡತಿ, ಮಕ್ಕಳು, ಸಂಬಂಧಿಕರು ಎಲ್ಲಿ ತನ ಬರ್ತಾರ ಅಂದ್ರ ಸ್ಮಶಾನ ತನ ಬರ್ತಾರ. ಇನ್ನು ಕರ್ಮಾನುಗೋ ಗಚ್ಚತಿ ಜೀವ ಏಕ. ಕರ್ಮಕ್ಕನುಸಾರವಾಗಿ ಈ ಮಾನವ ಶರೀರ ಕಿಚ್ಚಿನಲ್ಲಿ ಆಗಲಿ ಮಣ್ಣಿನಲ್ಲಿ ಆಗಲಿ ಹೋಗುತ್ತದೆ ತಮ್ಮ. ಅದಕ್ಕೆ ನೀ ಏನು ಮಾಡು ಅಂದ್ರೆ ಧರ್ಮ ಸಂಪಾದನೆಯನ್ನು ಮಾಡು, ಪುಣ್ಯವನ್ನ ಮಾಡು, ಒಳ್ಳೆಯ ಕರ್ಮಗಳನ್ನು ಮಾಡು, ಪರಮಾತ್ಮನ ಸ್ಮರಣೆಯನ್ನು ಮಾಡು. ಅದ್ಭುತವಾದಂತಹ ಈ ದೇಹಾದಿಗಳನ್ನು ಪರಮಾತ್ಮ ಕೊಟ್ಟಾನ, ಅದರೊಳಗೆ ಸ್ಮರಣೆಯನ್ನು ಮಾಡು. ಜಿಪ್ಪು ನಾನು ಏನು ಆಗುದಿಲ್ಲ, ಕೊಟ್ಟು ಉಂಡು ತಿಂದು ಆರಾಮ ಭಗವಂತನ ಚಿಂತೆ ಮಾಡ್ಕೊತ ಹೋಗಿ ಉಳಿದಟ್ಟು ಉಳಿತದ. ಅದನ್ನ ಇಲ್ಲಿ ಮಾಡ್ತಾರ ಅವರು, ಮಾಡೋರು ಅದಾರ ಬಿಟ್ಟು ಹೋದ್ರು ಕೂಡ. ಅದಕ್ಕಾಗಿ ಮನುಷ್ಯ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಪುಣ್ಯವನ್ನು ಮಾಡಬೇಕು. ಒಬ್ಬಾಕಿ ಆಗ್ತಿದ್ದಂತ್ರಿ ಒಂದ್ ಊರಾಗ, ಇಲ್ಲಿ ಊರಲ್ಲ ಮತ್ತೆ ಹಾಲಿಗೆ ಯಾರು ಆಗ್ತಿದ್ದವ್ರು ಬಡಗಿಸ್ಕೊಂಡ್ ಬರ್ತೀವಿ.